ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನ. ಪ್ರಪಂಚದಾದ್ಯಂತ ನೂರಾರು ದೇಶಗಳು ಯೋಗ ದಿನವನ್ನು ಆಚರಿಸ್ತಾ ಇರ್ತಕ್ಕಂಥ ಒಂದು ಸಂದರ್ಭ. ಈ ಒಂದು ಯೋಗ ದಿನವನ್ನು ನಿಮಿತ್ತವಾಗಿಸಿಕೊಂಡು ನಮ್ಮ ಹಿರೇಮಠದಲ್ಲಿ ಹಿರೇಮಠದ ತಪೋವನದಲ್ಲಿ ನಾವು ಜೂನ್ ಇಪ್ಪತ್ತೊಂದರಂದು ಒಂದು ಬೃಹತ್ ಯೋಗ ಪ್ರದರ್ಶನ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದೇವೆ. ಸುಮಾರು ವಿವಿಧ ಶಾಲಾ ಕಾಲೇಜುಗಳಿಂದ ಸಾವಿರ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದು ಈ ಬೃಹತ್ ಯೋಗ ಮೇಳದಲ್ಲಿ, ಯೋಗ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಆ ಮೂಲಕ ನಾವೆಲ್ಲರೂ ಕೂಡ ಯೋಗ ದಿನವನ್ನು ಯಶಸ್ವಿಯಾಗಿ ಆಚರಿಸಿ ನಮ್ಮ ಬದುಕಿನ ಜೊತೆಗೆ ಯೋಗವನ್ನು ಸಮೀಕರಿಸಿಕೊಳ್ಳುವಂಥ, ಸಮನ್ವಯಗೊಳಿಸಿಕೊಳ್ಳುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಯೋಗ ಇದು ಆರೋಗ್ಯದ ಮೂಲ. ಆರೋಗ್ಯ ಭಾಗ್ಯವನ್ನು ಕರುಣಿಸಿಕೊಡುವಂಥ ಶಕ್ತಿ ಯೋಗಕ್ಕಿದೆ. ಯೋಗ ಬರೀ ದೇಹಕ್ಕೆ ಮಾತ್ರ ಸೀಮಿತವಾದದ್ದಲ್ಲ, ಮನಸ್ಸಿಗೂ ಕೂಡ ಸೀಮಿತವಾದದ್ದು. ದೇಹ ಮತ್ತು ಮನಸ್ಸುಗಳನ್ನು ಸಮತೋಲನಗೊಳಿಸುವಂಥ ಶಕ್ತಿ ಯೋಗಕ್ಕಿದೆ. ಆದ್ದರಿಂದಲೇ ಇತ್ತೀಚಿನ ದಿನಗಳಲ್ಲಿ ಯೋಗಕ್ಕೆ ತುಂಬ ಪ್ರಮುಖತೆ, ಪ್ರಾಮುಖ್ಯ ಬಂದಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಅದಕ್ಕೆ ಯೋಗವನ್ನು, ಯೋಗದ ಆ ಶಕ್ತಿ ಸಾಮರ್ಥ್ಯವನ್ನು ಜನಗಳಿಗೆ ತಲುಪಿಸಬೇಕು ಅನ್ನುವಂಥ ಉದ್ದೇಶದಿಂದ ತಪೋವನ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ಸಂಯೋಜಿಸಿದೆ. ಈ ಒಂದು ಯೋಗ ಪ್ರದರ್ಶನ ಕಾರ್ಯಕ್ರಮದಲ್ಲಿ ನಮ್ಮ ಹಿರೇಹಳ್ಳಿಯ ಸುಮತಿ ಶಾಲೆಯಿಂದ ಸುಮಾರು ಇನ್ನೂರ ಐವತ್ತು ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಡಾಬಸ್ಪೇಟೆಯಲ್ಲಿರ್ತಕ್ಕಂಥ ವಿವೇಕಾನಂದ ಶಾಲೆಯಿಂದ ಸುಮಾರು ನೂರ ಮೂವತ್ತಕ್ಕೂ ಹೆಚ್ಚು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸ್ತಾ ಇದ್ದಾರೆ. ಡಾಬಸ್ಪೇಟೆ ವಿದ್ಯಾಸ್ಫೂರ್ತಿ ಇಲ್ಲಿಂದ ಸುಮಾರು ನೂರು ಜನ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ನಮ್ಮ ತುಮಕೂರಿನ ರೇಣುಕಾ ವಿದ್ಯಾಪೀಠದಿಂದ ಸುಮಾರು ಅರವತ್ತು ಜನ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಹಾಗೆ ತುಮಕೂರಿನ ಅಶೋಕ ನಗರದಲ್ಲಿರ್ತಕ್ಕಂಥ ಮಹೇಶ್ ಪಿ ಯು ಕಾಲೇಜಿನಿಂದ ನೂರ ಅರವತ್ತು ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ವಿದ್ಯಾಮಾನಸ ವಿದ್ಯಾಲಯದಿಂದಲೂ ಕೂಡ ಸುಮಾರು ಅರವತ್ತರಿಂದ ಎಪ್ಪತ್ತು ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಇನ್ನೂ ಕೂಡ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬೇರೆ ಬೇರೆ ಸ್ಕೂಲು ಕಾಲೇಜುಗಳಿಂದ ಬಂದು ಈ ಬೃಹತ್ ಯೋಗ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸುಮಾರು ಮೂರು ಗಂಟೆಗಳ ಕಾಲ ಯೋಗ ಪ್ರದರ್ಶನವನ್ನು ಮಾಡಲಿದ್ದಾರೆ. ಮತ್ತು ಅದಕ್ಕೆ ತಕ್ಕನಾದಂಥ ಯೋಗ ಮಾರ್ಗದರ್ಶಕರು ಕೂಡ ನಮ್ಮ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಎಲ್ಲ ಯೋಗ ಮಾರ್ಗದರ್ಶಕರು ಇಲ್ಲಿ ಬಂದು ಆ ವಿದ್ಯಾರ್ಥಿಗಳಿಗೆ ಯೋಗ ಪ್ರದರ್ಶನವನ್ನು ಮಾಡಲಿಕ್ಕೆ ಸಲಹೆ ಸೂಚನೆಗಳನ್ನು ಕೊಡ್ತಾ ಇರ್ತಾರೆ. ಇದೊಂದು ಬೃಹತ್ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಕೂಡ ಬಂದು ಭಾಗಿಯಾಗಿ ಒಂದು ಯೋಗ ದಿನದಂದು ಆ ಯೋಗದ ದಿನಾಚರಣೆಯನ್ನು ಮಾಡುವ ಮೂಲಕ ಎಲ್ಲರೂ ಕೂಡ ಈ ಒಂದು ಯೋಗ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಸಬೇಕು ಅಂತ ನಾವು ತಮ್ಮೆಲ್ಲರಿಗೂ ಕೂಡ ಆಹ್ವಾನ ಮಾಡ್ತಾ ಇದ್ದೀವಿ, ಕರೆ ಕೊಡ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಯೋಗ ದಿನದಂದು ಮಾತ್ರ ಯೋಗ ಮಾಡಬೇಕು ಅಂತೇನಿಲ್ಲ. ಯೋಗವನ್ನು ನಾವು ನಿತ್ಯದಲ್ಲೂ ಕೂಡ ಮಾಡಲೇಬೇಕು. ಯೋಗ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗವಾಗಬೇಕು. ಆ ಯೋಗವನ್ನು ಮಾಡೋದ್ರಿಂದ ನಮ್ಮ ಮನಸ್ಸಿನ ಆರೋಗ್ಯ ಮತ್ತು ದೇಹದ ಆರೋಗ್ಯ ಎರಡೂ ಚೆನ್ನಾಗಿರುತ್ತೆ. ಮನಸ್ಸು ತಿಳಿಯಾಗಿರುತ್ತೆ, ತಂಪಾಗಿರುತ್ತೆ. ಯಾವುದೇ ಒಂದು ಆಕ್ರೋಶ ಆಗಲಿ ಆವೇಶಕ್ಕಾಗಲಿ ನಾವು ಒಳಗಾಗೋದಿಲ್ಲ. ಅದಕ್ಕೋಸ್ಕರ ಯೋಗವನ್ನು ನಮ್ಮ ಊಟ ಉಪಚಾರದ ಹಾಗೆ ನಿತ್ಯದಲ್ಲೂ ಕೂಡ ಅದು ದೈನಂದಿನಿ ಆಗಬೇಕು. ದಿನ ದಿನ ದಿನಾಲೂ ಕೂಡ ಯೋಗ ಮಾಡಬೇಕು. ಇದೊಂದು ಯೋಗ ದಿನ ಅನ್ನೋದು ಒಂದು ಸಾಂಕೇತಿಕ. ಅವತ್ತು ಯೋಗವನ್ನು ನಮಗೆ ಕೊಟ್ಟಂತಹ ಋಷಿ ಮುನಿಗಳಿಗೆ ನಾವೆಲ್ಲ ಕೃತಜ್ಞತೆಯನ್ನು ಹೇಳಿ ಯೋಗ ದಿನವನ್ನು ಆಚರಿಸುವಂತಹ ಒಂದು ದಿನವಾದರೂ ಕೂಡ ಪ್ರತಿ ದಿನಾಲೂ ಕೂಡ ನಾವು ಯೋಗವನ್ನು ಆಚರಿಸಿ ಆ ಯೋಗದ ಆನಂದವನ್ನು ನಾವೆಲ್ಲರೂ ನಮ್ಮದಾಗಿಸಿಕೊಳ್ಬೇಕು.